ಎಲ್ಲರಿಗೂ ನಮಸ್ಕಾರ, ನಾನು ಡಾಕ್ಟರ್ ಜಿನು ಆಂಟೋನಿ. ಇವತ್ತಿನ ವಿಡಿಯೋದಲ್ಲಿ ಹುಡುಗಿಯರಿಗೆ ತುಂಬ ಬೇಜಾರು ಬರೋದು, ತುಂಬ ಕಾಡ್ತಾ ಇರುವ ಒಂದು ಸಮಸ್ಯೆ ಇದೆ, P C O D ಅಂತಿರೋದು. So P C O D ಅಂದರೆ ಏನು, ಇದಕ್ಕೆ ಏನು ಚಿಕಿತ್ಸೆ ಇರೋದು, ಇದು ಯಾವ ಕಾರಣದಿಂದ ಬರೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. So P C O D ಅಂದರೆ ಏನು? ಪೋಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಂತ ಇರೋದು. ಓವರೀಸಲ್ಲಿ ಒಂದು ಅಥವಾ ಒಂದು ಒಂದಕ್ಕಿಂತ ಜಾಸ್ತಿ ಸಿಸ್ಟ್ಗಳು, ಸಿಸ್ಟ್ಗಳಂದರೆ ಈ ಪಿಂಪಲ್ಸ್ ಬರುತ್ತಲ್ಲ ಆ ಥರದನ್ನ ನಾವು ಸಿಸ್ಟ್ ಅಂತ ಹೇಳೋದು. ಈ ಥರ ಸಿಸ್ಟ್ಗಳು ಬಂದು ಅದರಿಂದ ಬರುವ ಡಿಸೀಸ್ಗಳನ್ನ ಕ ಇದೆ P C O D ಅಂತಿರೋದು. ಸೊ ಇದು ಯಾವ ಟೈಮ್ ಪೀರಿಯಡಲ್ಲಿ ಅಂದರೆ ಯಾವ ಏಜಲ್ಲಿ ಇರುವವರೆಗೆ ಇದು ಎಫೆಕ್ಟ್ ಆಗೋದು? ಪೀರಿಯಡ್ಸ್ ಸ್ಟಾರ್ಟ್ ಆಗುವ ಟೈಮಿಂದ, ಮೆನಾರ್ಕೆ ಅಂತ ಹೇಳ್ತೀವಿ. ಈ ಮುಟ್ಟು ಸ್ಟಾರ್ಟ್ ಆಗಿರೋದು ಯಾವಾಗ? ಮುಂಚೆ ಎಲ್ಲ ಒಂದು ಫಾರ್ಟೀನ್ ಫಿಫ್ಟೀನ್ ಇಯರ್ಸ್ಗಿಂತಾನೆ ಪೀರಿಯಡ್ಸ್ ಸ್ಟಾರ್ಟ್ ಆಗೋದು. ಸ್ಟಾರ್ಟ್ ಆಗಿ ಒಂದು ಫಾರ್ಟಿ ಫೈವ್ ಫಾರ್ಟಿ ಸಿಕ್ಸ್ ಒಂದು ರಿಪ್ರೊಡಕ್ಟಿವ್ ಏಜ್ ಅಂತ ನಾವು ಹೇಳೋದು. ಇವತ್ತಿನ ಕಾಲದಲ್ಲಿ ಮಕ್ಕಳದ್ದು ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ಫುಡ್ ಹ್ಯಾಬಿಟ್ಸ್ ಚೇಂಜ್ ಆಗಿದೆ. ಅದರಿಂದ ಏನಾಗ್ತಾ ಇದೆ, ಇವಾಗ ಹತ್ತನೇ ಹನ್ನೊಂದು ವರ್ಷಕ್ಕೇನೆ ಮುಟ್ಟು ಸ್ಟಾರ್ಟ್ ಆಗ್ತಾ ಇದೆ. ಅದಷ್ಟು ಹೆಲ್ದಿ ಅಲ್ಲ ಒಂದು, ಇದ್ರದ್ದು ಬಗ್ಗೆ ಇನ್ನೊಂದು ದಿನ ಮಾತಾಡೋಣ. ಸೊ ಈ P C O D ಅಂದಿರೋದು ಏನು? ಅವಾಗ ಈಗ ಮಂತ್ಲಿ ಮಂತ್ಲಿ ಬರಬೇಕಾಗಿರೋದಿದೆ. Seven to six to seven ಡೇಸಲ್ಲಿ ಪೀರಿಯಡ್ಸ್ ಬ್ಲಡ್ ಹೊರಗಡೆ ಬರುತ್ತೆ. ಕನ್ಸೀವ್ ಆಗದೇ ಇರುವಾಗ ಆ ಮೆಚ್ಯೂರ್ಡ್ ಆಗಿರುವ ಎಗ್ ರಪ್ಚರ್ ಆಗಿ ಅದು ಹೊರಗೆ ಬರುತ್ತೆ, ಅದು ಬ್ಲೀಡಿಂಗ್ ಆಗಿ ವಿಸಿಬಲ್ ಆಗಿ ಬರೋದು. ಇದು ಮಂತ್ಲಿ ಬರಬೇಕು. ಕೆಲವೊಬ್ರು ಹುಡುಗಿಯರಿಗೆ ಇದು ಮಂತ್ಲಿ ಬರೋದಿಲ್ಲ. ಬರದೇ ಇರುವಾಗ ಏನಾಗುತ್ತೆ, ಆ ರಿಲೀಸ್ ಆಗಿರುವ ಎಗ್ ಅದು ಓವರಿಯಲ್ಲಿನೇ ಇರುತ್ತೆ. ಅದು ಓವರಿಯಲ್ಲಿನೇ ಇರುವಾಗ್ಲಾನೆ ಅದರಲ್ಲಿ ಸಿಸ್ಟ್ ಆಗಿ ಬರೋದು. ಈಗ ನಮ್ಮ ಫೇಸಲ್ಲಿ ಪಿಂಪಲ್ಸ್ ಬರುತ್ತಲ್ಲ, ಅದೇ ಥರನೇ ಓವರೀಸಲ್ಲಿನೂ ಈ ರಿಲೀಸ್ ಆಗದೆ ರಿಲೀಸ್ ಆಗಿ ಹೊರಗಡೆ ಬರದೇ ಇರುವ ಎಗ್ ಅಲ್ಲಿನೇ ಡೆಪಾಸಿಟ್ ಆಗಿ ಸಿಸ್ಟ್ ಥರ ಬರೋದು. ಇದು ಕಂಡುಹಿಡಿಯೋದು ಹೇಗೆ? ಒಂದು ಟೂ ತ್ರೀ ಮಂತ್ಸ್ ಆಗಿ ಪೀರಿಯಡ್ಸೇ ಆಗದೆ ಇಲ್ಲದೆ ಇರುವಾಗ ಗೈನಕಾಲಜಿಸ್ಟ್ ಹತ್ರ ಹೋಗ್ತೀವಿ. ಗೈನಕ್ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿ ಅಂತ ಹೇಳುವಾಗ ಸ್ಕ್ಯಾನಿಂಗ್ ಇಂದ ಕಂಡುಹಿಡಿಯೋದಿದೆ ಈ ಥರ ಸಿಸ್ಟ್ಗಳು ಇದೆ ಅಂತ ಇರೋದು. ಇದಕ್ಕೆ ಕಾರಣ ಏನು ಅಂತ ನಾನು ಹೇಳಿರೋದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ. ಈ ಪಿ ಸಿ ಒ ಡಿನ ನಾನು ಡಯಾಬಿಟಿಸ್ ಆಫ್ ಓವರಿ ಅಂತ ಕರೆಯೋದು. ಈ ಓವರೀಸಿಗೆ ಡಯಾಬಿಟಿಸ್ ಬರೋದು ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ಬರುವ ಕಾಯಿಲೆ ಇದೆ ಅಲ್ವಾ, ಮಧುಮೇಹ ಅಂತಿರೋದು. ಅದೇ ತರಾನೇ ಓವರೀಸ್ಗಳಿಗೆ ಮಧುಮೇಹ ಬರೋದಿದೆ ಈ P C O D ಅಂತ ಇರುವ ಕಂಡೀಷನ್. ಇದು ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರೋದು ಒಂದು ಜೆನೆಟಿಕ್ ಫ್ಯಾಕ್ಟರ್ಸ್ಗಳು. ಅಂದರೆ ತಂದೆ ತಾಯಿಗೆ ಯಾರಿಗಾದ್ರೂ ಡಯಾಬಿಟಿಸ್ ಕಾಯಿಲೆ ಅಂತದಿರುವಾಗ ಅವ್ರ ಬಾಡಿಗೆ ಅದೇ ಜೀನ್ ಬಂದಿರುತ್ತಲ್ಲ, ಆ ತಂದೆ ತಾಯಿ ಏನು ಆಹಾರ ತಿಂತಾ ಇದ್ದೀರೋ ಅದೇ ಆಹಾರನೇ ಮಕ್ಕಳು ತಿಂತಾ ಇದೆ ಅಂದರೆ ಆ ಜೀನ್ ಅವ್ರ ಬಾಡಿಯಲ್ಲಿನೂ ಎಕ್ಸ್ಪ್ರೆಸ್ ಆಗುತ್ತೆ. ಹಾಗೇನೇ ಜೆನೆಟಿಕ್ ಕಾಯಿಲೆಗಳಂಥದ್ದು ಬರೋದು. ಅವ್ರಿಗೆ ಜೀನ್ ಇದೆ ಅಂತ ಅನ್ಕೊಂಡು ಅವರಿಗೆ ಬಂದೇ ಬರುತ್ತೆ ಅಂತ ಇಲ್ಲ, ಬಟ್ ಅವರು ತಿಂದಿರುವ ಅದೇ ಆಹಾರನೇ ಇವರು ತಿಂತಾ ಇದೆ ಅಂದರೆ ಬರಕ್ಕಿರುವ ಚಾನ್ಸ್ ನೈಂಟಿ ನೈನ್ ಪರ್ಸೆಂಟೇಜ್ ಇರುತ್ತೆ. ಸೊ ಅದು ಒಂದು ಕ್ಯಾಟಗರಿ ಇನ್ ಇನ್ ಕೇಸ್ ಈ ಥರ ಡಯಾಬಿಟಿಕ್ ಜೀನ್ ಏನಾದ್ರು ಇದ್ದರೆ. ಎರಡನೇದು, ನಿಮಗೆ ಫಿಸಿಕಲ್ ಆಕ್ಟಿವಿಟಿ ಏನೂ ಇಲ್ಲ ಅಂದರೆ ಹುಡುಗಿಯವರು ನೋಡಬೇಕಾಗುತ್ತೆ ಅವರಿಗೆ ಫಿಸ್ ಎಕ್ಸಸೈಸ್ ಮಾಡೋದು ಅಥವಾ ಜಿಮ್ ಹೋಗೋದು, ಯೋಗ ಕ್ಲಾಸಿಗೆ ಹೋಗೋದು, ಇಲ್ಲ ಸ್ಕಿಪ್ಪಿಂಗು, ಡ್ಯಾನ್ಸಿಂಗು, ಜೂಂಬಾ, ಈ ಥರ ಯಾವುದೋ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ. ಪ್ಲಸ್ ಮೂರೊತ್ತು ಕಾರ್ಬೋಹೈಡ್ರೇಟ್ಸ್ ಇರುವ ಆಹಾರಗಳನ್ನೇ ತಿನ್ನೋದು, ಇಡ್ಲಿ, ರೊಟ್ಟಿ, ಅಕ್ಕಿ, ಗೋಧಿ, ಬಿಸ್ಕೆಟ್ಸು, ಕ್ರೀಮ್ ಬನ್ಸು ಅಥವಾ ಚಾಕ್ಲೇಟ್ಸು, ಪಿಜ್ಜಾ, ಬರ್ಗರ್, ಈ ಥರ ಜಂಕ್ ಫುಡ್ಸ್ಗಳು, ಬೇಕರಿ ಫುಡ್ಸ್, ಪ್ಲಸ್ ಕಾರ್ಬೋಹೈಡ್ರೇಟ್ಗಳು, ಶುಗರು ಜಾಸ್ತಿ ಇರುವ ಫುಡ್ಡು. ಸೊ ಫಿಸಿಕಲ್ ಆ್ಯಕ್ಟಿವಿಟಿನೂ ಇಲ್ಲ, ಪ್ಲಸ್ ಇಷ್ಟು ಕಾರ್ಬೋಹೈಡ್ರೇಟ್ಸ್ ಇರುವ ಆಹಾರಗಳು. ಸೊ ಇದು ಎರಡಕ್ಕೂ ಬ್ಯಾಲೆನ್ಸ್ ಇಲ್ಲದೆ ಇರುವ ಲೈಫೇನ ಹುಡುಗಿಯವರು ನಿಮಗೆ ಇರೋದು ಅಂದಿದ್ರೆ ಅವ್ರಿಗೂ P C O D ಬರೋಕ್ಕಿರುವ ಚಾನ್ಸಸ್ ತುಂಬಾ ಜಾಸ್ತಿ. ಸೊ ಇದು ಎರಡು ಮೇನ್ ಆಗಿರುವ ರಿಸ್ಕ್ ಫ್ಯಾಕ್ಟರ್ಸ್ ಅಂತಿರೋದು. ಸೊ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುವ ಫುಡ್ ಅಥವಾ ನೀವು ಕಾರ್ಬೋಹೈಡ್ರೇಟ್ಸ್ಗಳು ತಿಂದು ಎಕ್ಸಸೈಸ್ಗಳು ಮಾಡದೇ ಇಲ್ಲದೆ ಇರುವಾಗ ನಿಮ್ಮ ಬ್ಲಡ್ಡಲ್ಲಿ ಇನ್ಸುಲಿನ್ ಅಂತ ಹಾರ್ಮೋನ್ ಜಾಸ್ತಿ ಆಗುತ್ತೆ. ಈ ಇನ್ಸುಲಿನ್ ಹಾರ್ಮೋನ್ ಜಾಸ್ತಿ ಆಗುವಾಗ್ಲಾನೆ ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳೋದು. ಸೊ ಇನ್ಸುಲಿನ್ ರೆಸಿಸ್ಟೆನ್ಸ್ ಒಬ್ಬರು ಬಾಡಿಗೆ, ಒಂದು ಹುಡುಗಿಯವ್ರದ್ದು ಬಾಡಿಗೆ ಬರುವಾಗ ಹುಡುಗಿಯವರಿಗೆ ಹುಡುಗರನ್ನ ಕಂಪೇರ್ ಮಾಡಿದ್ರೆ ಒಂದೆರಡು ಮೂರು ಹಾರ್ಮೋನ್ ಜಾಸ್ತಿನೇ ಇರುತ್ತೆ. ಅದರಲ್ಲಿ ಹುಡುಗಿಯವ್ರದ್ದು ಹಾರ್ಮೋನ್ ಅಂತ ನಾವು ಕರಿತೀವಿ ಈಸ್ಟ್ರೋಜನ್ ಅಂತ. ಈ ಈಸ್ಟ್ರೋಜನ್ ಹಾರ್ಮೋನ್ ಎಂದು ಪ್ರೀಕರ್ಸರ್ ಒಬ್ಬನೇ ಇದ್ದಾನೆ. ಅಂದ್ರೆ ಈಸ್ಟ್ರೋಜನ್ ಹಾರ್ಮೋನ್ ಮಾಡಕ್ಕೆ ಮೇನ್ ಆಗಿ ಒಬ್ರು ಬೇಕು, ಅವನ ಕರೆಯೋ ಹೆಸರಿದೆ ಆಂಡ್ರೋಜನ್ ಅಂತ ಇರೋದು. ಇನ್ಸುಲಿನ್ ನಿಮ್ಮ ಬಾಡಿಯಲ್ಲಿ ಜಾಸ್ತಿ ಆಗುವಾಗ ಸೇಮ್ ಟೈಮು ಆಂಡ್ರೋಜನ್ಸ್ಗಳು ಕೂಡ ಹೆಚ್ಚಾಗುತ್ತೆ. ಈ ಆಂಡ್ರೋಜನ್ಸ್ ಒಂದು ಲೆವೆಲ್ವರೆಗೂ ನಮಗೆ ಬೇಕು, ಬಟ್ ತುಂಬಾನೇ ಜಾಸ್ತಿ ಆಗುವಾಗ ಏನಾಗುತ್ತೆ, ಅದು ಇನ್ನು ಕೆಲವೊಂದು ಪಾತ್ವೇನ ಬ್ಲಾಕ್ ಮಾಡುತ್ತೆ. ಅರೋಮೆಟೈಸ್ ಅಂತ ಒಂದು ಎನ್ಸೈಮ್ ಇದೆ. ಈ ಅರೋಮೆಟೈಸ್ ಎನ್ಸೈಮ್ದು ಕೆಲಸ ಕೆಲಸದಿಂದಾನೇ ಆಂಡ್ರೋಜನ್ ಈಸ್ಟ್ರೋಜನ್ ಆಗಿ ಕನ್ವರ್ಟ್ ಆಗೋದು. ಸೊ ಎಕ್ಸಸ್ ಆಗಿ ಆಂಡ್ರೋಜನ್ ಇರುವಾಗ ಅರೋಮೆಟೈಸ್ಗೆ ಅದರದ್ದು ಕೆಲಸ ಮಾಡೋಕ್ಕಾಗಲ್ಲ. ಸೊ ಕೆಲಸ ಮಾಡದೇ ಇಲ್ದ ಇರುವಾಗ ಏನಾಗುತ್ತೆ, ಇನ್ಸುಲಿನ್ ಎಲ್ಲ ಅಂದ್ರೆ ಈ ಆಂಡ್ರೋಜನ್ ಈಸ್ಟ್ರೋಜನ್ ಆಗಿ ಕನ್ವರ್ಟ್ ಆಗಲ್ಲ. ಅದು ಒಂದನೇದು. ಇನ್ ಈಸ್ಟ್ರೋಜನ್ ಆಗಿ ಕನ್ವರ್ಟ್ ಆಗಿಲ್ಲ ಅಂದ್ರೆ ಏನಾಗುತ್ತೆ, ಪ್ರತಿ ಮಂದು ಈಸ್ಟ್ರೋಜನ್ ಹೆಚ್ಚಾಗಿರುವಾಗ್ಲಾನೆ ಒಂದು ಪಾಯಿಂಟ್ ಇದೆ, ಈಸ್ಟ್ರೋಜನ್ ಹೆಚ್ಚಾಗುವಾಗ್ಲಾನೆ ಎಗ್ ರಿಲೀಸ್ ಆಗೋದು. ಸೊ ಈಗ ಆಂಡ್ರೋಜನ್ ಇನ್ಸುಲಿನ್ ಜಾಸ್ತಿ ಆಯಿತು, ಆಂಡ್ರೋಜನ್ ಜಾಸ್ತಿ ಆಯಿತು, ಅರೋಮೆಟೈಸಿಗೆ ಅದರದ್ದು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಈಸ್ಟ್ರೋಜನ್ ಆಗಿ ಕನ್ವರ್ಟ್ ಆಗಿಲ್ಲ. ಸೊ ಈಸ್ಟ್ರೋಜನ್ ಇಲ್ಲ, ಎಗ್ ಹೊರಗೆ ಬರಲ್ಲ, ಎಗ್ ರಿಲೀಸ್ ಆಗಲ್ಲ ಅಂತ ಅವಾಗ. ಅದು ಒಂದನೇದು. ಎರಡನೇದು, ಈಸ್ಟ್ರೋಜನ್ ಆಗಿ ಕನ್ವರ್ಟ್ ಆಗಿಲ್ಲ ಅಂದ್ರೆ ಮತ್ತೆ ಬೇರೆ ಏನಾಗಿ ಕನ್ವರ್ಟ್ ಆಗೋದು, ಇದು ಟೆಸ್ಟೋಸ್ಟೆರೋನ್ ಆಗಿ ಕನ್ವರ್ಟ್ ಆಗುತ್ತೆ. ಎಲ್ಲ ಮಹಿಳೆಯರದ್ದು ಬಾಡಿಯಲ್ಲಿನೂ ಟೆಸ್ಟೋಸ್ಟೆರೋನ್ ಅಂತ ಹಾರ್ಮೋನ್ ಪ್ರೊಡಕ್ಷನ್ ಆಗುತ್ತೆ. ಬಟ್ ಈ P C O D condition ಅಲ್ಲಿ ಆಂಡ್ರೋಜನ್ ಈಸ್ಟ್ರೋಜನ್ ಆಗಿ ಕನ್ವರ್ಟ್ ಆಗ್ತಾ ಇಲ್ಲದೆ ಇರುವಾಗ ಇದು ಟೆಸ್ಟೋಸ್ಟೆರೋನ್ ಆಗಿ ಮತ್ತೇನು ಕನ್ವರ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಟೆಸ್ಟೋಸ್ಟೆರೋನ್ ಜಾಸ್ತಿ ಆಗುವಾಗ ಏನಾಗೋದು, ಟೆಸ್ಟೋಸ್ಟೆರೋನ್ ಅಂದಿರೋದು ಪುರುಷರದು ಹಾರ್ಮೋನ್ ಇದೆ. ಸೊ ಇದು ಜಾಸ್ತಿ ಮಹಿಳೆಯರ ಬಾಡಿಯಲ್ಲಿ ಅಂದ್ರೆ ಹುಡುಗಿಯರದು ಬಾಡಿಯಲ್ಲಿ ಇದು ಜಾಸ್ತಿ ಇರುವಾಗ ಪುರುಷರಿಗೆ ಬರಬೇಕಾಗಿರುವ ಎಲ್ಲ ಕ್ಯಾರೆಕ್ಟರ್ಸ್ಗಳು ನಮಗೂ ಬರುತ್ತೆ. ಅದರಲ್ಲಿ ಮೇಯ್ನ್ ಆಗಿರೋದ್ರಿಂದ ಹೆರ್ಸ್ಯೂಟಿಸಮ್ ಅಂತ ಹೇಳ್ತೀವಿ, ಫೇಶಿಯಲ್ ಹೇರ್ ಗ್ರೋತ್. ಅವರಿಗೆ ಮೀಸೆ ಇಲ್ಲ ಈ ದಾಡಿ ಈ ಕಡೆ ಎಲ್ಲ ಅವ್ರಿಗೆ ಹೇರ್ ಗ್ರೋತ್ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಅವ್ರದ್ದು ಬಾಡಿ ಫಿಸಿಕಲ್ ನೇಚರ್ ಆಗೋದಾಗ್ಲಿ ಆಲ್ಮೋಸ್ಟ್ ಎಲ್ಲದು ಒಂದು ಮಸ್ಕುಲೈನ್ ಫೀಚರ್ಸಿಗೆ ಬರುತ್ತೆ. ಅದಷ್ಟೇ ಅಲ್ಲ, ಅವರಿಗೆ ಮತ್ತೆ ಮೂಡ್ ಸ್ವಿಂಗ್ಸ್ ಬರೋದು, ಡಿಪ್ರೆಷನ್ ಬರೋದು, ಯಾವುದಕ್ಕೂ ಕಾನ್ಸಂಟ್ರೇಟ್ ಮಾಡೋಕ್ಕಿಲ್ಲದೆ ಆಗೋದು, ಈ ಥರ ಫೇಶಿಯಲ್ ಪಿಂಪಲ್ಸ್ಗಳು ಬರೋದು, ಇದೆಲ್ಲದೂ ಇದ್ರದ್ದು ಫೀಚರ್ಸ್ಗಳು, ಇದ್ರದ್ದು ಸಿಂಪ್ಟಮ್ಸ್ಗಳಾಗಿ ಹಿಂದಿಗೆ ಬರೋದು. So P C O D ಅಂದಿರೋದು ಒಂದು ಗ್ರೂಪ್ ಆಫ್ ಡಿಸೀಸ್ ಇದೆ, ಅಂದರೆ ಗ್ರೂಪ್ ಆಫ್ ಸಿಂಪ್ಟಮ್ಸ್ ಕೊಡುವ ಒಂದು ಕಾಯಿಲೆ ಇದೆ. ಅದು ಹುಡುಗಿಯವ್ರಿಗಂತ ನೋಡಿದ್ರೆ ತುಂಬ ತೊಂದರೆ ಕೊಡೋದು ಒಂದು ಕಾಯಿಲೆನೇ. ಯಾಕೆಂದ್ರೆ ಅದು ಅರ್ಲಿ ಸ್ಟೇಜಲ್ಲಿನೇ ಟ್ರೀಟ್ ಮಾಡಿಲ್ಲ ಅಂತಿದ್ರೆ, ಮತ್ತೆ ಮದುವೆ ಆದಮೇಲೆ ಕನ್ಸೀವ್ ಆಗೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದೆ ಅಂದರೆ ಕನ್ಸೀವಿಂಗಿಗೆ ಕೂಡ ತುಂಬ ಪ್ರಾಬ್ಲಮ್ ಕೊಡುತ್ತೆ ಅದು. ಸೊ ನೀವು ಫಸ್ಟಿಂದಾನೇ ಪೀರಿಯಡ್ಸ್ಗೆ ಏನಾದರೂ ಒಂದು ಒಂದು ಇರ್ರೆಗ್ಯುಲರ್ ಬರ್ತಾ ಇದೆ, ಈಗ twenty five to thirty five days ಅಂದಿರೋದು mini ಆ ಒಂದು ರೇಂಜಿಗೆ ಅದು ಶಿಫ್ಟ್ ಆಗೇ ಆಗುತ್ತೆ. ಅದಕ್ಕಿಂತನೂ ಜಾಸ್ತಿ ಟೈಮ್ ತಗೊಳ್ತಾ ಇದೆ, ಒಂದು ತಿಂಗಳು ಬರ್ತಾ ಇಲ್ಲ, ಇಲ್ಲ ಬ್ಲೀಡಿಂಗ್ ತುಂಬ ಕಡಿಮೆ ಆಗ್ತಾ ಇದೆ, ಇಲ್ಲ ತುಂಬಾನೇ ಸಿವಿಯರ್ ಪೇಯ್ನ್ ಬರ್ತಾ ಇದೆ, ಈ ಥರ ಏನಾದರೂ ಒಂದು ಸಿಂಪ್ಟಮ್ಸ್ ಬಾಡಿ ತೋರಿಸುವಾಗ್ಲಾನೆ ಹೋಗಿ ಐದರ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಬೇಕು. ಇಲ್ಲ ಅಂದಿದ್ರೆ ಡಯಾಬಿಟಿಕ್ ಜೀನ್ ಏನಾದರೂ ನಿಮ್ಮ ಬಾಡಿಯಲ್ಲಿದ್ದರೆ ಫಾಸ್ಟಿಂಗ್ ಇನ್ಸುಲಿನ್ ಅಂತ ಒಂದು ಬ್ಲಡ್ ಚೆಕಪ್ ಇದೆ. ಫಾಸ್ಟಿಂಗ್ ಶುಗರ್ ಅಲ್ಲ, ಬಾ ಫಾಸ್ಟಿಂಗ್ ಇನ್ಸುಲಿನ್, ಅದು ಎರಡು ಬೇರೆ ಬೇರೆ ಇದೆ. ಸೊ ಫಾಸ್ಟಿಂಗ್ ಇನ್ಸುಲಿನ್ ಚೆಕ್ ಮಾಡಿದ್ರೂ ನಿಮಗೆ ಪಿ ಸಿ ಒ ಡಿ ಇದೆಯಾ ಅಂತ ಕಂಡುಹಿಡಿಲಿಕ್ಕಾಗುತ್ತೆ. ಮುಂಚೆನೆ ಒಂದು ಐದು ವರ್ಷ ಹಿಂದೆನೆ ಡಯಾಬಿಟಿಸ್ ಬರುತ್ತೋ ಇಲ್ವೋ ಅಂತಾನು ಕಂಡುಹಿಡಿಲಿಕ್ಕಾಗುತ್ತೆ. ಎರಡನೇದು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತಿರೋದು. ಇನ್ ಕೇಸ್ ಇದೆಲ್ಲದು ಮಾಡಿ ನಿಮಗೆ ಪಿ ಸಿ ಒ ಡಿ ಇದೆ ಅಂತ ಡಯಾಗ್ನೋಸ್ ಮಾಡಿದ್ರೆ, ಈಗ ಯೂಶಲಿ ನನ್ನ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಬರುವ ಹುಡುಗಿಯರೆಲ್ಲ ಆಲ್ಮೋಸ್ಟ್ ಒಂದಿಷ್ಟು ದಿನದಿಂದ ಹಾರ್ಮೋನ್ ಟ್ಯಾಬ್ಲೆಟ್ಸ್ಗಳು ತಗೊಂಡಿರುವವರೇ ಬರೋದು. ಕೆಲವರಿಗೆ ಅದರಿಂದ ಏನು ಸೈಡ್ ಎಫೆಕ್ಟ್ ಬರಲ್ಲ, ಬಟ್ ಎಲ್ಲರದು ಬಾಡಿ ಒಂದೇ ಥರ ಇರಬೇಕು ಅಂತಿಲ್ಲ. ಕೆಲವ್ರಿಗೆ ಏನಾಗುತ್ತೆ, ಮುಂದಕ್ಕೆ ಹಾರ್ಮೋನ್ ಟ್ಯಾಬ್ಲೆಟ್ಸ್ಗಳು ತಗೊಳ್ಳೋದ್ರಿಂದ ಅದರಿಂದ ಮತ್ತೇನು ಹಾರ್ಮೋನಲ್ ಇಶ್ಯೂಸ್ಗಳು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಫ್ಯೂಚರಿಗೆ ಬರೋಕೆ ಚಾನ್ಸಸ್ ಇರೋದು. ಆದಷ್ಟು ನಾವು ಆರ್ಟಿಫಿಷಿಯಲ್ ಟ್ಯಾಬ್ಲೆಟ್ಸ್ಗಳನ್ನ ಈ ಕೆಮಿಕಲ್ ಕಾಂಪೋಸಿಷನ್ ನಮ್ಮ ಬಾಡಿಗೆ ಎಕ್ಸ್ಪೋಸ್ ಮಾಡೋದೇ ಇರೋದಕ್ಕೇನೆ ಪ್ರಕೃತಿ ಚಿಕಿತ್ಸಾ ತಜ್ಞರಾಗಿರುವ ನಾವುಗಳೆಲ್ಲ ಟ್ರೈ ಮಾಡೋದು. ಸೊ ನಿಮಗೆ ಡಯಟ್ ಚೇಂಜ್ ಮಾಡೋಕ್ಕಾಗಲ್ಲ, ಎಕ್ಸಸೈಸ್ ಚೇಂಜ್ ಮಾಡೋಕೆ ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ನನ್ನ ವರ್ಕ್ ಸ್ಕೆಡ್ಯೂಲ್ ತುಂಬ ಬ್ಯುಸಿ ಇದೆ ಅಂತಿರುವವರಿಗೆ ಅಲೋಪತಿ ವೇ ಆಫ್ ಟ್ರೀಟ್ಮೆಂಟ್ ಇದೆ, ಮೆಡಿಸಿನ್ಸ್ಗಳಿಗೆ ಹೋಗ್ಬೋದು. ಇಲ್ಲ ಮೆಡಿಸಿನ್ಸ್ಗಳು ಇಲ್ಲೋದೇ ನನಗೆ ನ್ಯಾಚುರಲ್ ಆಗಿನೇ ಆರೋಗ್ಯ ಕಾಪಾಡಬೇಕು, ಒಳ್ಳೆ ಆರೋಗ್ಯದಾಗಿರಬೇಕು ಅಂತಿದ್ರೆ ಏನೂ ಟ್ಯಾಬ್ಲೆಟ್ಸ್ ಇಂದ ಅವಶ್ಯಕತೆ ಇಲ್ಲ. ಇದಕ್ಕೆ ಲೋ ಕಾರ್ಬ್ ಡಯಟ್, ಕಾರ್ಬೋಹೈಡ್ರೇಟ್ಸ್ ತುಂಬಾನೇ ಕಡಿಮೆ ಮಾಡಿಕೊಂಡು ಒಳ್ಳೆ ಪ್ರೋಟೀನ್ಸ್, ಫ್ಯಾಟ್ ಆ್ಯಡ್ ಮಾಡಿಕೊಂಡಿರುವ ಡಯಟ್ ಪ್ಲಸ್ ವ್ಯಾಯಾಮ.
ಪ್ಲಸ್ ಲೈಫ್ ಸ್ಟೈಲಲ್ಲಿ ಕೆಲವೊಂದು ಚೇಂಜಸ್ಗಳು, ಕರೆಕ್ಟ್ ಟೈಮಲ್ಲಿ ನಿದ್ರೆ ಮಾಡೋದು, ಸ್ಟ್ರೆಸ್ ಕಡಿಮೆ ತಗೊಳ್ಳೋದು, ಒಳ್ಳೆ ಚೆನ್ನಾಗಿ ನೀರು ಕುಡಿಯೋದು, ಈ ಥರ ಒಂದು ಸ್ಟ್ರೆಸ್ ಫ್ರೀ ಲೈಫು, ಒಳ್ಳೆಯ ಆಹಾರ ಪದ್ಧತಿ, ಒಳ್ಳೆ ವ್ಯಾಯಾಮ ಪದ್ಧತಿ, ಇದು ಮೂರು ಒಟ್ಟಿಗೆ ಮಾಡಿದೆ ಅಂದರೆ ಪಿ ಸಿ ಒ ಡಿನ ಈಸಿಯಾಗಿ ರಿವರ್ಸ್ ಮಾಡ್ಬೋದು. ನಾನು ಬಂದ್ಬಿಟ್ಟಿದೆ ಪಿ ಸಿ ಒ ಡಿ, ನಾನಿನ್ನು ರಿವರ್ಸ್ ಆಗೋದೇ ಇಲ್ಲ, ಇದು ನನ್ನ ಲೈಫ್ ಲಾಂಗ್ ಕಾಯಿಲೆ ಅಂತೆಲ್ಲ ಅಂದ್ಕೊಂಡು ಟೆನ್ಷನ್ ಆಗಿ ಇರಬೇಡಿ. ಯಾಕೆಂದರೆ ಇದಕ್ಕೆಲ್ಲದಕ್ಕೂ ಚಿಕಿತ್ಸೆಗಳಿದೆ. ಬಟ್ ಏನು ಕಾರಣಕ್ಕಂತ ಬಂದಿರೋದು ಅದು ಎಷ್ಟು ಬೇಗ ಕಂಡಿಡಿದು ಬರ್ತಿರೋ ಅಷ್ಟು ಒಳ್ಳೆಯದೇ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದ.